ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಇಪ್ಪತ್ತೆರಡನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಇದುವರೆಗೂ ನೀವು ಕೇಳಿದ ಕಥೆಯಲ್ಲಿ ಶ್ಯಾಮನ ತಾಯಿ ವೈದೇಹಿಯವರು ಸಂಧ್ಯಾಳ ಬಳಿ ಮಾತನಾಡಲು ಬರುತ್ತಾರೆ. ಮಾತಿನ ಮಧ್ಯೆ ಸಂಧ್ಯಾ ಮತ್ತು ವೈದೇಹಿಯವರಿಗೆ ಮಧುರವಾದ ಒಂದು ಬಾಂಧವ್ಯ ಬೆಳೆಯುತ್ತದೆ. ಶ್ಯಾಮನ ನಡವಳಿಕೆಯ ಬಗ್ಗೆ ಚಂದ್ರಿಕಾ ಅನುಮಾನ ವ್ಯಕ್ತಪಡಿಸುತ್ತಾರೆ. ಹಾಗಾಗಿ ಛಾಯಾಳ ತಂದೆ ಸುಬ್ಬಣ್ಣನವರು ಶ್ಯಾಮ್ ಹಾಗೂ ಮುರಳಿ ಬಗ್ಗೆ ಛಾಯಾಳ ಬಳಿ ವಿಚಾರಿಸುತ್ತಾರೆ. ಈಗ ಮುಂದಿನ ಕಥೆ ನೋಡೋಣ ಬನ್ನಿ. ಅಪ್ಪ, ನಾನು ಒಂದು ಮಾತು ಹೇಳಲಾ? ನಿಧಾನವಾಗಿ ಹೇಳಿದಳು ಛಾಯಾ. ಹೇಳಮ್ಮ, ಅನುಮಾನ ಯಾಕೆ? ಅದು ಅಪ್ಪ, ನಂಗೊಂದು ಪ್ರಾಮಿಸ್ ಮಾಡಬೇಕು ನೀನು. ನಾನು ಹೇಳೋ ವಿಷಯನ ಗೀತಾ ಆಂಟಿಗಾಗಲಿ ಅಥವಾ ಚಿದಂಬರ್ ಅಂಕಲ್ಗಾಗಿ ಹೇಳಬಾರ್ದು ಎಂದಳು. ಅರೆಕ್ಷಣ ಯೋಚಿಸಿದವರು, ನೋಡಮ್ಮ, ಅದನ್ನು ಹೇಳೋದ್ರಿಂದ ಸಂಧ್ಯಾನ ಟ್ರೀಟ್ಮೆಂಟಿಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ ನಾವು ಆ ವಿಷಯನ ಮುಚ್ಚಿಡಬಾರ್ದು ಅಲ್ವಾ? ನೀನು ಹೇಳೋ ವಿಷಯನ ಕೇಳಿದ ಮೇಲೆ ನಾನು ಪ್ರಾಮಿಸ್ ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡ್ಬೋದು ಅಲ್ವಾ ಎಂದರು ಸುಬ್ಬಣ್ಣ. ಛಾಯಾ ಸ್ವಲ್ಪ ಹಿಂಜರಿಕೆಯಿಂದ, ಅಪ್ಪ, ಅದು ನಾನು ಸಂಧ್ಯಾ ನೋಟ್ಸ್ ಕಂಪ್ಲೀಟ್ ಮಾಡೋಕ್ಕೆ ಅಂತ ಅವಳು ನೋಟ್ಸ್ ತೊಗೊಂಡಿದ್ದೀನಲ್ಲಪ್ಪ, ಆ ನೋಟ್ಸ್ ಮಧ್ಯ ಸಂಧ್ಯಾ ಏನೇನೋ ಬರೆದಿದ್ದಾಳಪ್ಪ. ಕೆಲವು ಕಡೆ I hate G ಅಂತ, ಮತ್ತು ಮತ್ತೆ ಕೆಲವು ಕಡೆ I hate M ಅಂತ ಎಲ್ಲ ಬರೆದಿದ್ದಾಳೆ. ಮತ್ತು ತುಂಬ ಕಡೆ ಆರ್ ಅನ್ನೋ ಅಕ್ಷರನೂ ಬರೆದಿದ್ದಾಳೆ. ಮತ್ತು ಅದು ಮತ್ತೆ ಎಂದು ಮುಂದೆ ಹೇಳಲೋ ಬೇಡವೋ ಎಂದು ಅನುಮಾನಿಸುತ್ತಾ ನಿಂತಳು. ಮತ್ತೆ ಇನ್ನೇನು ಬರೆದಿದ್ದಾಳೆ ಹೇಳಮ್ಮ? ಚಿದಂಬರಂಗೆ ಹೇಳದೆ ಹೋದ್ರೂ ವೈದೇಹಿ ಅವರಿಗೆ ಹೇಳಿದ್ರೆ ಉಪಯೋಗ ಆಗ್ಬೋದು ಎಂದರು ಕುತೂಹಲದಿಂದ. ಮತ್ತು ಕೆಲವು ಕಡೆ ಎಸ್ ಅಂತ ಬರೆದು ಹಾರ್ಟ್ ಸಿಂಬಲ್ ಹಾಕಿ ಆರ್ ಅಂತ ಬರೆದಿದ್ದಾಳೆ ಎಂದಳು. ಈ ಆರ್ ಅಂದರೆ ಯಾರು? ನಿಂಗೇನಾದರೂ ಗೊತ್ತಿದೆಯಾ ಪುಟಿ? ಚಿಂತೆ ಮನವನ್ನು ಕೊರೆಯತೊಡಗಿತು. ಇಲ್ಲಪ್ಪ, ನಂಗೆ ಗೊತ್ತಿರೋ ಹಾಗೆ ಆರ್ ಅನ್ನೋ ಅಕ್ಷರದಿಂದ ಶುರುವಾಗೋರು ಯಾರೂ ಅವಳ ಸ್ನೇಹಿತರಿಲ್ಲ ಎಂದಳು.
ಸರಿ, ನೋಡೋಣ ಇರು. ಆ ಬುಕ್ಕನ್ನು ನನಗೆ ಕೊಡು. ಡಾಕ್ಟರ್ ವೈದೇಹಿ ಅವ್ರ ಹತ್ರ ಕೊಟ್ಟರೆ ಅವ್ರಿಗೇನಾದರೂ ಉಪಯೋಗ ಆಗ್ಬೋದು. ಅವರ ಹತ್ರನೇ ಮಾತಾಡೋಣ ಈ ವಿಷಯದ ಬಗ್ಗೆ ಎಂದರು ಸುಬ್ಬಣ್ಣ. ಗುಡ್ ಮಾರ್ನಿಂಗ್ ಸಂಧ್ಯಾ, ತಿಂಡಿ ತಿಂದಾಯ್ತಾ ಎನ್ನುತ್ತಾ ಒಳಬಂದರು ವೈದೇಹಿ. ಗೋಡೆಯ ಮೇಲಿದ್ದ ಪೇಂಟಿಂಗ್ ಒಂದನ್ನು ನೋಡುತ್ತಾ ಇದ್ದ ಸಂಧ್ಯಾ ವೈದೇಹಿಯವರ ಮಾತಿಗೆ ಬದಲು ಹೇಳಲಿಲ್ಲ. ವೈದೇಹಿಯವರ ನೋಟ ಸಂಧ್ಯಾಳ ದೃಷ್ಟಿಯನ್ನು ಅನುಸರಿಸಿತ್ತು. ತಾಯಿ ಹಾಗೂ ಮಗುವಿನ ಆರೋಗ್ಯದ ಬಗ್ಗೆ ಬರೆದಿದ್ದ ಚಿತ್ರ ಅದು. ಅವಳ ನೋಟದಲ್ಲಿದ್ದ ಶೂನ್ಯತೆ ಅವಳ ಮನಸ್ಸಿನ ಖಾಲಿತನಕ್ಕೆ ಕನ್ನಡಿ ಹಿಡಿದಂತೆ ಇತ್ತು. ಸಂಧ್ಯಾಳ ಬಳಿ ನಡೆದು ಅವಳ ಭುಜ ಮುಟ್ಟಿದರು ವೈದೇಹಿ. ಸಣ್ಣಗೆ ಬೆಚ್ಚಿ ಅವರ ಮುಖ ನೋಡಿ ಮುಗುಳು ನಕ್ಕಳು. ಹೇಗಿದೆಯಾ ಸಂಧ್ಯಾ? ಜ್ವರ ಕಡಿಮೆ ಆಗಿದೆ, ನೋವು ಕಡಿಮೆ ಆಗಿದೆಯಾ? ಅವಳನ್ನು ಪರೀಕ್ಷಿಸುತ್ತಲೇ ಮಾತಿಗೆ ಮೊದಲಿಟ್ಟರು. ನೋವೆಲ್ಲ ಕಡಿಮೆ ಆಗಿದೆ ಡಾಕ್ಟ್ರೇ, ಆದರೆ ಗಾಯ ಆಗಿರೋ ಜಾಗದಲ್ಲಿ ತುಂಬ ತುರ್ಕೆ ಇದೆ ಎಂದಳು. ಹ್ಞೂ, ಗಾಯ ಒಣಗ್ತಾ ಇರಬೇಕಾದ್ರೆ ತುರ್ಕೆ ಆಗುತ್ತೆ. ಒಂದು ಆಯಿಂಟ್ಮೆಂಟ್ ಬರ್ಕೊಡ್ತೀನಿ, ಅದನ್ನು ಯಾವಾಗಲೂ ಹಚ್ಕೋ. ಅವರು ಮಾತನಾಡುತ್ತಾ ಇರುವಾಗಲೇ ಚಂದ್ರಿಕಾ ಅವರು ತಿಂಡಿ ಡಬ್ಬಿಯ ಸಮೇತ ಒಳಬಂದರು. ಇದುವರೆಗೂ ಸಣ್ಣ ಮುಗುಳುನಗೆಯಿಂದ ಕೂಡಿದ್ದ ಸಂಧ್ಯಾಳ ಮುಖ ಒಮ್ಮೆಲೇ ಗಂಟಾಯಿತು. ಅವಳ ತಕ್ಷಣದ ಪ್ರತಿಕ್ರಿಯೆ ವೈದೇಹಿಯವರ ಸೂಕ್ಷ್ಮ ಕಣ್ಣುಗಳಿಗೆ ಗೋಚರಿಸಿತು. ನಮಸ್ತೆ ಡಾಕ್ಟರ್, ಹೇಗಿದ್ದಾಳೆ ನಮ್ಮ ಸಂಧ್ಯಾ ಎನ್ನುತ್ತಾ ಸಂಧ್ಯಾಳ ಪಕ್ಕ ಬಂದು ನಿಂತರು ಚಂದ್ರಿಕಾ. ಅವರನ್ನು ಕಾಣಲು ಇಷ್ಟ ಇಲ್ಲದವರಂತೆ ಕಣ್ಣು ಮುಚ್ಚಿ ಮಲಗಿದಳು ಸಂಧ್ಯಾ. ನಿಮ್ಮ ಸಂಧ್ಯಾ ಹುಷಾರಾಗ್ತಾ ಇದ್ದಾಳೆ, ಏನೂ ತೊಂದರೆ ಇಲ್ಲ. ತಿಂಡಿ ತಗೊಂಡು ಬಂದ್ರಾ? ಏನು ತಿಂಡಿ ಎಂದ ವೈದೇಹಿಯವರ ಗಮನ ಪೂರ್ತಿ ಸಂಧ್ಯಾಳ ಮೇಲೆಯೇ. ಸಂಧ್ಯಾ ಪದೇ ಪದೇ ಉಗುಳು ನುಂಗುತ್ತಾ ಇದ್ದದ್ದು ಅವಳು ದುಃಖ ನುಂಗುತ್ತಿರುವುದನ್ನು ಸೂಚಿಸಿತು. ಇಡ್ಲಿ, ನಮ್ಮ ಸಂಧ್ಯಾಗೆ ನಾನು ಮಾಡೋ ಇಡ್ಲಿ ಸಾಂಬಾರಂದರೆ ತುಂಬ ಇಷ್ಟ ಎಂದರು ಮಮತೆಯಿಂದ. ಕಣ್ಣಲ್ಲೇ ಅವರನ್ನು ಹೊರಬರುವಂತೆ ಹೇಳಿದ ವೈದೇಹಿ ಅಲ್ಲೇ ಇದ್ದ ಸಿಸ್ಟರ್ಗೆ ಸಂಧ್ಯಾಳಿಗೆ ತಿಂಡಿ ಕೊಡುವಂತೆ ಸನ್ನೆ ಮಾಡಿ ಹೊರಬಂದರು. ಚಂದ್ರಿಕಾ ಸಿಸ್ಟರ್ ಕಡೆ ತಿರುಗಿ, ನೀವು ಸಂಧ್ಯಾಗೆ ತಿಂಡಿ ಕೊಡಿ, ನಾನು ನೀರು ತರೋದು ಮರ್ತುಬಿಟ್ಟೆ, ಹೊರಗಡೆಯಿಂದ ತರ್ತೀನಿ ಎಂದು ಹೇಳಿ ವೈದೇಹಿಯವರ ಬಳಿ ಬಂದರು. ಸಂಧ್ಯಾಳನ್ನು ತಮ್ಮ ಮಗಳಂತೆಯೇ ಆದರಿಸುತ್ತಿರುವ ಚಂದ್ರಿಕಾರ ಮೇಲೆ ಸಂಧ್ಯಾಳಿಗೆ ಯಾಕೆ ಕೋಪವಿರಬಹುದು ಎಂಬ ಚಿಂತೆ ವೈದೇಹಿಯವರ ತಲೆ ಕೊರೆಯುತ್ತಿತ್ತು. ಹಾಗಂತ ಆ ಮಾತನ್ನು ನೇರವಾಗಿ ಚಂದ್ರಿಕಾರ ಬಳಿ ಹೇಳಿ ಅವರ ಮನಸ್ಸು ನೋಯಿಸಲೂ ಅವರಿಗೆ ಇಷ್ಟ ಇರಲಿಲ್ಲ. ಚಂದ್ರಿಕಾರ ಮಾತಿನಲ್ಲಾಗಲಿ ಪ್ರೀತಿಯಲ್ಲಾಗಲಿ ಕಪಟ ಕಂಡಿರಲಿಲ್ಲ.
ಹೇಳಿ ಡಾಕ್ಟರ್ ಎಂದ ಚಂದ್ರಿಕಾ ಅವರ ಕಡೆ ತಿರುಗಿದ ವೈದೇಹಿ, ನಾನು ಡಾಕ್ಟ್ರಲ್ಲ ಚಂದ್ರಿಕಾ, ಟೀಚರ್, ಜೊತೆಗೆ ಕೌನ್ಸಿಲರ್. ಟೀನೇಜ್ ಮಕ್ಕಳಿಗೆ ಕೌನ್ಸಿಲ್ ಮಾಡ್ತೀನಿ. ಸಂಧ್ಯಾಳ ಜೊತೆ ಮಾತಾಡೋಕ್ಕೆ ಅನುಕೂಲ ಆಗಲಿ ಅಂತ ಅವಳನ್ನು ನೋಡೋದಕ್ಕೆ ಡಾಕ್ಟ್ರ್ ಥರ ಬರ್ತಾಯಿದ್ದೀನಿ ಅಷ್ಟೇ ಎಂದವರು, ಬನ್ನಿ ನನ್ನ ರೂಮಲ್ಲೇ ಕೂತ್ಕೊಂಡು ಮಾತಾಡೋಣ, ನಿಮ್ಮ ಹತ್ರ ಇನ್ನೂ ಒಂದಿಷ್ಟು ವಿಷಯಗಳನ್ನ ಕೇಳಬೇಕು ಎಂದರು. ತಮ್ಮೆದುರಿನ ಚೇರ್ನಲ್ಲಿ ಕುಳಿತ ಚಂದ್ರಿಕಾ ಅವರಿಗೆ ಫ್ಲಾಸ್ಕ್ನಿಂದ ಒಂದು ಲೋಟ ಕಾಫಿ ಬಗ್ಗಿಸಿಕೊಂಡು ತಾವೂ ಒಂದು ಲೋಟ ಬಗ್ಗಿಸಿಕೊಂಡು ಕುಳಿತರು. ಸಂಧ್ಯಾಳ ನಡವಳಿಕೆ ಬದಲಾಗಿದ್ದು ನಿಮ್ಮ ತಮ್ಮನ ಮನೆಗೆ ಹೋಗಿ ಬಂದ ಮೇಲೆ ಅಂತ ಹೇಳಿದ್ರಿ ಅಲ್ವಾ ಎಂದು ಕೇಳಿದರು ವೈದೇಹಿ. ಹೌದು ಡಾಕ್ಟರ್, ಸಾರಿ ಮೇಡಮ್, ಗಲಿಬಿಲಿಯಲ್ಲಿ ಹೇಳಿದರು ಚಂದ್ರಿಕಾ. ಪರವಾಗಿಲ್ಲ, ನಿಮ್ಗೆ ಹೇಗೆ ಅನುಕೂಲನೋ ಹಾಗೆ ಕರೀರಿ, ತೊಂದರೆ ಇಲ್ಲ. ನಿಮ್ಮ ತಮ್ಮನ ಮನೆಯಲ್ಲಿ ಏನಾದರೂ ವಿಶೇಷ ಅನ್ನಿಸೋದಂತೂ ಏನಾದರೂ ನಡೀತಾ ಎಂದು ಕೇಳಿದರು. ಅದೇ ನಾನು ಅವತ್ತೇ ಹೇಳಿದ್ನಲ್ಲ, ಪಾರ್ಟಿ ಆಗೋ ತನಕ ಚೆನ್ನಾಗೇ ಇದ್ಲು, ಆಮೇಲೆ ಇದ್ದಕ್ಕಿದ್ದ ಹಾಗೆ ಪಾರ್ಟಿಯಿಂದ ಕಾಣೆ ಆದ್ಲು. ನಾವೆಲ್ಲರೂ ಸೇರಿ ಹುಡುಕಿದ್ವಿ, ಒಂದು ರೂಮಲ್ಲಿ ಮಲಕ್ಕೊಂಬಿಟ್ಟಿದ್ಲು. ಆಮೇಲೆ ತುಂಬ ಸಪ್ಪಗಾಗ್ಬಿಟ್ಲು, ಮಾತುಕತೆನೇ ನಿಲ್ಲಿಸ್ಬಿಟ್ಲು. ನಾವು ಅಲ್ಲಿ ಜಾಸ್ತಿ ಓಡಾಡೋದ್ರಿಂದ ಹೀಗೆ ಸುಸ್ತಾಗಿರ್ಬೋದು ಅಂದ್ಕೊಂಡ್ವಿ ಎಂದು ಮೊದಲು ಹೇಳಿದ್ದನ್ನೇ ಹೇಳಿದರು. ಒಂದರಕ್ಷಣ ಸುಮ್ಮನಾದವರು ಒಂದು ಪುಸ್ತಕ ತೆಗೆದು, ಇದು ಸಂಧ್ಯಾಳ ಪುಸ್ತಕ, ಇದರಲ್ಲಿ ಅವಳು ಏನೇನೋ ಬರೆದಿದ್ದಾಳೆ ಅಂತ ನನ್ನ ಮಗಳು ಹೇಳಿದ್ಲು, ಅದಕ್ಕೆ ನಿಮಗೆ ಕೊಡೋಣ ಎಂದು ತಂದೆ ಎಂದರು. ಆ ಪುಸ್ತಕದಲ್ಲಿ ಬರೆದದ್ದನ್ನು ಗಮನಿಸಿದ ವೈದೇಹಿ ಆರ್ ಮತ್ತು ಎಂ ಅಕ್ಷರದ ಮೇಲೆ ವೃತ್ತವನ್ನು ಎಳೆದರು. ಟಕ್ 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 ಬಾಗಿಲ ಮೇಲೆ ಬೆರಳಿನಿಂದ ಬಡಿದ ಸದ್ದಾಯಿತು. ಒಳಗೆ ಬನ್ನಿ ಎಂದರು ವೈದೇಹಿ. ಆಂಟಿ ಎನ್ನುತ್ತಾ ಒಳಬಂದಳು ಸಂಧ್ಯಾ. ವೈದೇಹಿ ಮತ್ತು ಸಂಧ್ಯಾರ ನಡುವೆ ಒಳ್ಳೆ ಗೆಳೆತನ ಬೆಳೆದಿತ್ತು. ವೈದೇಹಿ ಸಂಧ್ಯಾಳ ಆಂಟಿಯಾದರೆ ಸಂಧ್ಯಾ ವೈದೇಹಿ ಪಾಲಿನ ಸ್ಯಾಂಡಿ. ಇಬ್ಬರ ನಡುವಿನ ಸ್ನೇಹದ ತಂತುವಿಗೆ ಕಾರಣ ಮಾತ್ರ ಸಂಗೀತ. ಕಮ್ ಸ್ಯಾಂಡಿ, ಒಂದು ಹೊಸ ಬಿಟ್ ಕಂಪೋಸ್ ಮಾಡಿದ್ದೀನಿ, ಕೇಳು ಹೇಗಿದೆ ಅಂತ ಎನ್ನುತ್ತಾ ಮೊಬೈಲ್ ಆನ್ ಮಾಡಿಟ್ಟರು. ಕಣ್ಣು ಮುಚ್ಚಿ ಆಲಿಸತೊಡಗಿದಳು. ಸಂಗೀತ ಸಂಧ್ಯಾಳ ಮನಸ್ಸನ್ನು ಶಾಂತಗೊಳಿಸುತ್ತದೆ ಎಂಬುದನ್ನು ವೈದೇಹಿ ಕಂಡುಕೊಂಡಿದ್ದರು. ಈ ರಾಗ ಗುರುತಿಸ್ತೀಯಾ ಸ್ಯಾಂಡಿ? ಅವಳು ಆಸ್ವಾದಿಸುತ್ತಾ ಇರುವಂತೆಯೇ ಕೇಳಿದಾಗ ವಸಂತ ಎಂದಳು. ಇದರ ಆರೋಹಣ ಅವರೋಹಣ ಹೇಳು. ತಪ್ಪಿಲ್ಲದೆ ಹಾಡಿದಾಗ ವೆರಿ ಗುಡ್ ಸ್ಯಾಂಡಿ, ಇನ್ಮೇಲೆ ದಿನಾ ಕಾಲೇಜ್ ಮುಗಿದ ಮೇಲೆ ನಮ್ಮ ಮನೆಗೆ ಬಾ, ನಿನ್ನ ಸಂಗೀತ ಪಾಠನ ಮುಂದುವರಿಸು, ನಿನ್ನ ದನಿ ಭಾವ ಶ್ರುತಿ ಬಾ, ದೇವ್ರು ಕೊಟ್ಟಿರೋ ವರ ನಿನಗೆ, ಸಂಗೀತದಲ್ಲೇ ದೊಡ್ಡ ಸಾಧನೆ ಮಾಡಬೇಕು ನೀನು ಎಂದರು ಮಮತೆಯಿಂದ.
ಹ್ಞೂ ಎಂದವಳ ಅನ್ಯಮನಸ್ಕತೆ ವೈದೇಹಿಯವರ ಗಮನಕ್ಕೂ ಬಂದಿತು. ತಕ್ಷಣವೇ ವಿಷಯ ಬದಲಾಯಿಸಿದರು. ಸ್ಯಾಂಡಿ, ಒಂದು ಹೆಲ್ಪ್ ಬೇಕಿತ್ತು. ನನ್ನ ರಿಲೇಟಿವ್ ಒಬ್ಬರಿಗೆ ಗಂಡು ಮಗು ಆಗಿದೆ. ನಾಮಕರಣಕ್ಕೆ ಎಲ್ಲರೂ ಒಂದಿಷ್ಟು ಹೆಸರನ್ನ ಸಜೆಸ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನೀನೊಂದಿಷ್ಟು ಹೆಸರುಗಳನ್ನು ಬರಿತೀಯಾ ಎಂದು ಪೇಪರ್ ಪೆನ್ ಕೊಟ್ಟರು. ಅವಳು ಬರೆಯಲು ಶುರು ಮಾಡುವ ಮುಂಚೆ, ಸ್ಯಾಂಡಿ, ಅದು ಗಂಡ್ಮಗು ಹೆಸರು, ಜೊತೆಗೆ ಹೆಸರು ಆರು ಅಕ್ಷರದಿಂದ ಶುರುವಾಗಬೇಕಂತೆ ಎಂದು ಹೇಳಿ ತಮ್ಮ ಲ್ಯಾಪ್ಟಾಪ್ ತೆರೆದರು. ಸಂಧ್ಯಾ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹತ್ತರಿಂದ ಹದಿನೈದು ಹೆಸರುಗಳನ್ನು ಬರೆದಿಟ್ಟಳು. ಕೊನೆಯಲ್ಲಿ ಒಂದು ಹೆಸರು ಬರೆದು ಅದನ್ನು ಚೆನ್ನಾಗಿ ಗೀಚಿಬಿಟ್ಟಳು. ಗೀಚುವಾಗಲೇ ಅವಳಿಗೆ ತಾನು ವೈದೇಹಿಯವರ ಬಳಿ ಕುಳಿತದ್ದು ನೆನಪಾಯಿತು. ಕಡೆಗಣ್ಣಲ್ಲಿ ಅವರು ತನ್ನ ಕಡೆ ನೋಡುತ್ತಾ ಇದ್ದಾರೋ ಇಲ್ಲವೋ ಎಂದು ಗಮನಿಸಿದಳು. ವೈದೇಹಿ ತಮ್ಮ ಮುಂದಿದ್ದ ಲ್ಯಾಪ್ಟಾಪ್ನಲ್ಲಿ ಮುಳುಗಿ ಹೋಗಿದ್ದರು. ಅವರು ಇಯರ್ಫೋನ್ ಹಾಕಿದ್ದರಿಂದ ಸಂಧ್ಯಾ ಗೀಚಿದ ಸದ್ದು ಕೂಡ ಅವರ ಕಿವಿ ತಲುಪಿರಲಿಲ್ಲ. ಆಂಟಿ, ನಾನು ಹೊರಡ್ಲಾ? ಯಾಕೋ ನಿದ್ದೆ ಬರೋ ಹಾಗಾಗ್ತಿದೆ ಎಂದವಳನ್ನು ಹೋಗಲು ಹೇಳಿ ಅವಳು ಬರೆದಿಟ್ಟ ಹೆಸರುಗಳ ಪಟ್ಟಿ ನೋಡಿದರು. ರವಿಯ ಹೆಸರನ್ನು ಮೂರ್ನಾಲ್ಕು ಬಾರಿ ತಿದ್ದಿ ಬರೆದು ಹೊಡೆದು ಹಾಕಿದ್ದಳು ಸಂಧ್ಯಾ. ವೈದೇಹಿಯವರ ಮುಖದ ನೆರಿಗೆಗಳು ಆಳವಾದವು. ಅಮ್ಮ, ಸಂಧ್ಯಾ ನಾನು ಹಾಸ್ಪಿಟ್ಲಿಗೆ ಹೋದಾಗ ನನ್ನ ಹತ್ರ ಮಾತೇ ಆಡಲಿಲ್ಲ ಕಣಮ್ಮ. ನೀನು ನೋಟ್ಸ್ ಬರಿತಾ ಇದ್ದೀನಿ ಅಂದರೆ ಇನ್ಮೇಲೆ ನಾನು ಕಾಲೇಜಿಗೆ ಬರೋದೇ ಇಲ್ಲ, ನೀನೇನು ನೋಟ್ಸ್ ಬರೆಯೋದು ಬೇಡ ಅಂದ್ಬಿಟ್ಲು. ನೊಂದ ಛಾಯಾ ಚಂದ್ರಿಕಾ ಅವರ ಬಳಿ ದುಃಖ ಹೇಳಿಕೊಳ್ಳುತ್ತಿದ್ದಳು. ತಮ್ಮನ್ನು ಕಂಡರೂ ಮುಖ ತಿರುಗಿಸುತ್ತಾಳೆ ಎಂಬುದನ್ನು ಹೇಳಲಾಗದ ಚಂದ್ರಿಕಾ ಮಗಳ ಹಣೆಗೆ ಮುತ್ತಿಟ್ಟು ಸುಮ್ಮನಾದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕತೆ ಮುಂದಿನ ಭಾಗದಲ್ಲಿ. ಇನ್ನೂ ಯಾರ್ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.